Honnavara ತಾಲೂಕಿನ ಸುಬ್ರಹ್ಮಣ್ಯದ ರಾಘವೇಂದ್ರ ಸಂಸ್ಕೃತ ಪಾಠಶಾಲೆಯ ಸಭಾಂಗಣದಲ್ಲಿ ತಾಲೂಕಾ ಪಂಚಾಯತ honnavara ಹಾಗೂ ಮುಗ್ವಾ ಗ್ರಾಮ ಪಂಚಾಯತ ಆಶ್ರಯದಲ್ಲಿ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಸ್ವಚ್ಛತಾ ಹೀ ಸೇವಾ ಅಭಿಯಾನ ನಡೆಯಿತು. ಅಭಿಯಾನಕ್ಕೆ ಚಾಲನೆ ನೀಡಿದ ಲೇಖಕರು ಹಾಗೂ ವೈದ್ಯರಾದ ಡಾಕ್ಟರ್ ಅನುಪಮಾ ಎಚ್ಎಸ್ ಮಾತನಾಡಿ, ಪ್ರತಿಯೊಬ್ಬರೂ ತನ್ನೊಳಗಿನ ಅಹಂಕಾರ ಕಳೆದುಕೊಂಡು ಕಸ ಹೆಕ್ಕುವುದು ಕೀಳು ಎಂದು ತಿಳಿಯದೆ ಕಸ ಹೆಕ್ಕುವುದರಲ್ಲಿ ತೊಡಗಿಕೊಳ್ಳಬೇಕು. ನಮ್ಮನ್ನು ನಾವು ಆತ್ಮಶೋಧ ಮಾಡಿಕೊಳ್ಳಬೇಕು. ಪ್ಲಾಸ್ಟಿಕ್ ನಿಷೇಧದ ಕಾನೂನು ಕಟ್ಟುನಿಟ್ಟಾಗಿ ಜಾರಿಯಾಗಬೇಕು ಎಂದರು.
ಇರೋದು ಸ್ವಚ್ಛತೆ ಇರೋದು ಯಾವಾಗ ಅಂತಂದ್ರೆ, ನಾವು ಕಸನ ಕರೆಕ್ಟಾಗಿ ವಿಲೇವಾರಿ ಮಾಡಿದವಾಗ ಮತ್ತು ಕಸನ ಸಿಕ್ ಸಿಕ್ಕಲ್ಲಿ ಹಾಕದೇ ಇರುವಾಗ. ನಂಗೆ ಆಶ್ಚರ್ಯ ಆಗುತ್ತೆ, ನೂರು ವರ್ಷದ ಕೆಳಗೆ ನಮ್ಮ ದೇಶದಲ್ಲಿ ಎಂಥ ಕಸ ಇರ್ತಿತ್ತಪ್ಪ ಅಂತ. ಯಾಕೆಂದ್ರೆ ಆಗ ಇದ್ದ ಕಸ ಎಲ್ಲ ಬಯೋಡಿಗ್ರೇಡಬಲ್ ಕಸ ಎಲ್ಲ, ಸಗಣಿ ಅಥವಾ ಹುಲ್ಲು, ಜೋಳದ ದಂಟು, ಮತ್ತೊಂದು ಸಿಪ್ಪೆ, ಮರ ಗಿರ ಎಲ್ಲ ಆಗಿದ್ರೆ ಎಲ್ಲ ನೀರಲ್ಲಿ ಕರಗೋಗ್ತಿತ್ತು. ಆದ್ರೆ ಅವಾಗ್ಲೇನೆ ಸಂತ ಗಾಡ್ಗೆ ಬಾಬಾ ಮಹಾರಾಜ್ ಥರದವರು ಅಥವಾ ಗಾಂಧೀಜಿ ಥರದವರು ಸ್ವಚ್ಛವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು ಅಂತ ಆ ಥರ ಬಡ್ದಾಡಿದ್ದಾರೆ.
ತಾಲೂಕ್ ಪಂಚಾಯತ್ ಸಿಇಒ ಚೇತನ್ ಕುಮಾರ್ ಮಾತನಾಡಿ, ಇಂದಿನಿಂದ ಅಕ್ಟೋಬರ್ ಎರಡರ ಗಾಂಧಿ ಜಯಂತಿ ತನಕ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಸ್ವಚ್ಛತಾ ಕಾರ್ಯಕ್ರಮ ಪ್ರತಿ ಪಂಚಾಯತ್ ವ್ಯಾಪ್ತಿಯಲ್ಲಿ ನಡೆಯಲಿದೆ. ಪ್ರತಿಯೊಬ್ಬರೂ ಸ್ವಚ್ಛತಾ ಕೆಲಸದಲ್ಲಿ ಪಾಲ್ಗೊಳ್ಳಬೇಕು. ಸ್ವಚ್ಛತೆ ಯಾಕೆ ಬೇಕು, ಯಾಕೆ ಮಾಡಬೇಕು ಎಂದು ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ತಿಳಿಸುವಂತ ಅರ್ಥಪೂರ್ಣ ಕಾರ್ಯಕ್ರಮ ಇದಾಗಿದೆ ಎಂದರು.
ಸ್ವಾರ್ಥವಿಲ್ಲದೆ ನೀಡಿದ ಸೇವೆಯು ಮೊದಲು ಮನುಜನೆಂಬ ಸಾರ್ಥಕತೆಯ ತರುವುದಂತ ನೀವು ಕೇಳಿರ್ಬೋದು. ಸ್ವಾರ್ಥವಿಲ್ಲದೆ ನೀಡಿದ ಸೇವೆ ಅಥವಾ ಸ್ವಾರ್ಥವಿಲ್ಲದೆ ಮಾಡಿದಂತಹ ಸಹಾಯ ಮೊದಲು ಮನುಜ ಎಂಬ ಒಂದು ಸಾರ್ಥಕತೆ ತರುವುದು, ಅದು ನಮ್ಮ ಮೇಡಮ್ ಅವ್ರಿಗೆ ಸಿಕ್ಕಿದೆ. ಅಂದ್ರೆ.
ಈ ವೇಳೆ ಬಾಲಚಂದ್ರ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿ ಸ್ವಾಗತಿಸಿದರು. ಪಿಡಿಒ ಸವಿತಾ ಗೌಡ ವಂದಿಸಿದರು. ವೇದಿಕೆಯಲ್ಲಿ ಮುಗ್ವಾ ಗ್ರಾಮ ಪಂಚಾಯತ ಉಪಾಧ್ಯಕ್ಷೆ ವಿದ್ಯಾ ಮೇಸ್ತಾ, ಸದಸ್ಯರಾದ ರಾಮಗೌಡ, ನಾರಾಯಣಗೌಡ ಇದ್ದರು. ಸಭಾ ಕಾರ್ಯಕ್ರಮದ ನಂತರ ಹೆದ್ದಾರಿ ಅಂಚಿನ ಕಸ ಹೆಕ್ಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. Nagaraj Naik, Nudisiri news, Honnavar.